ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಅವರ ಇನ್ಶಿಯಲ್ ಕಾಣ್ತಾ ಇದೆ, ಹೆಸರಿಲ್ಲ. ಅಲ್ಲಿ ಇರ್ತಕ್ಕಂಥ ಕಮೆಂಟ್ ಅಂದರೆ, ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ ಎಷ್ಟು ವರ್ಷಗಳವರೆಗೆ ಅದು ನಿರಂತರ ಇರುತ್ತೆ ಮತ್ತು ಎಷ್ಟು ವರ್ಷಗಳ ನಂತರ ಅದು ಮುಕ್ತಾಯ ಆಗುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಈಗ ಸಾಕಷ್ಟು ವಾಮಾಚಾರಕ್ಕೆ ಸಂಬಂಧಪಟ್ಟಂತೆ, ತಂತ್ರಮಂತ್ರ ಮಾಟಮಂತ್ರ ಸಮಸ್ಯೆಗೆ ಸಂಬಂಧಪಟ್ಟಂತೆ ವೀಡಿಯೋಸ್ಗಳಿದೆ. ಅದರ ಮಧ್ಯದಲ್ಲಿ ಕೂಡ ಹೇಳಿದ್ದೇನೆ, ಜನ್ಮ ಜನ್ಮಾಂತರ ಹೇಗೆ ಮನುಷ್ಯನಿಗೆ ಕರ್ಮ ಫಲಗಳು ಬಾಧಿಸ್ತಾವೆ, ಅದೇ ರೀತಿಯಾಗಿ ಕೂಡ ತಲೆಮಾರಿನಿಂದ ತಲೆಮಾರುವರೆಗೂ ಕೂಡ ಮಾಟಮಂತ್ರ ಎಂಬತಕ್ಕಂಥದ್ದು ಸಾಗತ್ತೆ. ಆದರೆ ಈ ವಿಡಿಯೋದ ವಿಷಯದಲ್ಲಿ ನಾವು ನೋಡೋದಾದರೆ ಎಷ್ಟು ವರ್ಷಗಳವರೆಗೆ ಸಾಗುತ್ತೆ ಮತ್ತು ತಂತ್ರಮಂತ್ರ ಅಂತ ಏನಾದರೂ ಮಾಡಿದರೆ ಅದಕ್ಕೆ ಮುಕ್ತಾಯದ ಅವಧಿ ಅಂತ ಏನಾದರೂ ಇದೆಯಾ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಅಂದರೆ ಅದು ದೀರ್ಘಕಾಲಿಕ ಕ್ರಿಯೆ ಖಂಡಿತ ಅಲ್ಲ. ಏಕೆಂದರೆ ಯಾವೊಬ್ಬ ಮನುಷ್ಯನು ಸದಾ ತಪ್ಪೇ ಮಾಡೋದಿಲ್ಲ, ಸದಾ ಒಳ್ಳೆಯದೇ ಆಗಿರೋದಿಲ್ಲ. ಆ ಕಾರಣದಿಂದ ಯಾವ ಮನುಷ್ಯ ಎಷ್ಟು ವರ್ಷಗಳ ಕಾಲ, ಎಷ್ಟು ಸಮಯದವರೆಗೆ ತಂತ್ರಮಂತ್ರಕ್ಕೆ ಒಳಗಾಗಬೇಕು ಅಂದರೆ ಎಷ್ಟು ದುಷ್ಕೃತ್ಯ ಇದೆ ಅಥವಾ ಎಷ್ಟು ಪಾಪಕೃತ್ಯಗಳಿದ್ದಾವೆ ಅಥವಾ ಎಷ್ಟರ ಮಟ್ಟಿಗೆ ಪುಣ್ಯ ಇದೆ, ಇದರ ಆಧಾರದ ಮೇಲೆ ನಡೆಯುತ್ತೆ. ಆದರೆ ಇಲ್ಲಿ ಒಂದು ವಿಷಯವನ್ನು ಗಮನಿಸಬೇಕು, ಯಾರ ಮೇಲೂ ಕೂಡ ತಾಂತ್ರಿಕ ಮಾಂತ್ರಾದಿ ಕ್ರಿಯೆಗಳನ್ನು ಮಾಡಿದರೆ ಯಜಮಾನ ಸಾಯೋದು, ಯಜಮಾನಿ ಸಾಯೋದು, ನಂತರ ಒಬ್ಬೊಬ್ಬರನ್ನ ಹಾಗೆ ಸಾಯಿಸ್ತಾ ಬರೋದು, ನಂತರದಲ್ಲಿ ಅವ್ರ ಮನೆಯಲ್ಲಿ ಮದುವೆ ಆಗಿ ಮಕ್ಕಳು ಕೂಡ ಆಗ್ತವೆ, ಮಕ್ಕಳು ಬೆಳವಣಿಗೆ ಆಗೋದು, ಅವುಗಳ ಬೆಳವಣಿಗೆ ಆದಂಥ ಸಂದರ್ಭದಲ್ಲಿ ಅವರ ಮಕ್ಕಳ ದೇಹದಲ್ಲಿ ಕೂಡ ಸೇರ್ಕೊಂಡು ಸೇರ್ಕೊಂಡು ಅವ್ರಿಗೂ ಸ್ವಲ್ಪ ಒಂದು 30, 40, 50, 60 ಈ ರೀತಿಯಾಗಿ ವರ್ಷ ಬದುಕುವಂತೆ ಮಾಡೋದು, ಅದ್ರ ನಂತರದಲ್ಲಿ ಸಾಯಿಸೋದು, ಮತ್ತು ಅವ್ರಿಗೆ ಮಕ್ಕಳಾಗೋದು, ಅವರಿಗೆ ಮಕ್ಕಳ ದೇಹದಲ್ಲಿ ಸೇರ್ಕೊಳ್ಳೋದು, ಅವು ಆ ಆತ್ಮಗಳೇ ಆ ಮನುಷ್ಯರ ಕುಟುಂಬದಲ್ಲಿ ಹುಟ್ಟಿ ಹುಟ್ಟಿ ದೇಹದ ಮೂಲಕ ಕೂಡ ಆಚರಣೆಯನ್ನು ಮಾಡ್ತವೆ, ದೇಹದ ಮೂಲಕ ಕೂಡ ಇದ್ದು ಜೀವನವನ್ನು ಮಾಡ್ತವೆ, ದೇಹ ಇಲ್ಲದೆ ಕೂಡ ಇರ್ತವೆ. ಒಂದೇ ಆತ್ಮಗಳು ಅದೇ ರೀತಿಯಾಗಿ ಮುಂದುವರಿತಾವೆ ಅಂದರೆ ಖಂಡಿತ ಇಲ್ಲ. ಅವುಗಳಿಗೂ ಕೂಡ ಕಾಲ, ಅವಧಿ, ಕರ್ಮಫಲ ಎಂಬತಕ್ಕಂಥದ್ದಿದೆ. ಅವು ನಷ್ಟ ಆಗ್ತವೆ, ಬದಲಾಗ್ತವೆ, ಬೇರೆ ಬೇರೆ ಆತ್ಮಗಳು ಬಂದು ಸೇರ್ಕೋತವೆ. ತಾಂತ್ರಿಕನೂ ಕೂಡ ಸಾಯ್ತಾನೆ. ಆ ರೀತಿಯಾಗಿ ತಾಂತ್ರಿಕ ಸತ್ತರೆ ಬೇರೆ ಬೇರೆಯವರು ಇರ್ತಾರೆ, ಅಂಥ ತಂತ್ರಕ್ರಿಯೆಗಳನ್ನು ಕೂಡ ಮುಂದುವರಿಸ್ತಾರೆ. ಈ ರೀತಿಯಾದ ಇದೆಲ್ಲ ಒಂದು ಚೈನ್ ರೀತಿಯಾಗಿ ಹೆಣ್ಕೊಂಡು ಹೆಣ್ಕೊಂಡು ಬರ್ತಾ ಇರುತ್ತೆ. ಈ ರೀತಿಯಾದಂಥ ಸಂದರ್ಭದಲ್ಲಿ ತಲೆ ತಲೆಮಾರಿನವರೆಗೂ ಕೂಡ ಈ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳು ಕೂಡ ಆಗ್ತವೆ. ಇದಕ್ಕೆ ಕಾರಣ ಅಂದರೆ ಯಾರು ಮೂಲತಃ ದೋಷಗಳು ಇರ್ತಾವೆ, ಆ ದೋಷಗಳ ತಿರುವಳಿಯನ್ನು ಮಾಡ್ಕೊಂಡಿರೋದಿಲ್ಲ. ಅಂದರೆ ಯಾವುದೇ ರೀತಿಯ ತಿರುವಳಿ ಅಂದರೆ ದೋಷಗಳಿಗೆ ಪರಿಹಾರ ಮಾಡ್ಕೊಂಡಿರಲ್ಲ. ಜಾತಕ ಪರಿಹಾರಗಳು, ಜಾತಕ ದೋಷಗಳು ಏನಿರ್ತಾವೆ ದೋಷಗಳಿಗೆ ಪರಿಹಾರವನ್ನು ಮಾಡ್ಕೊಂಡಿರೋದಿಲ್ಲ. ಅವರ ಕರ್ಮಫಲ ಒಬ್ರದ್ದು ಏನಾದರೂ ಮುಕ್ತಾಯ ಆದರೆ, ಅಂದರೆ ದೋಷಾದಿಗಳು ಮುಕ್ತಾಯ ಆದರೆ ಮತ್ತೆ ಯಾರು ಕುಟುಂಬದಲ್ಲಿರ್ತಾರಲ್ಲ ಅವರಿಗೆ ದೋಷಗಳು ಕಾಡ್ತಾ ಇರ್ತವೆ. ಅದರಿಂದಾಗಿ ನಿಮಗೆ ಹಾನಿ ಮಾಡಿದ್ರು ಅವ್ರ ಮೂಲಕ ಬಂದಂತಹ ಆತ್ಮಗಳು, ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳು ಕೂಡ ನಿಮ್ಮ ಮೇಲೂ ಕೂಡ ದುಷ್ಪರಿಣಾಮವನ್ನು ಬೀರ್ತಾವೆ. ಒಂದು ಮನೆಯಲ್ಲಿ ಯಾವುದೇ ಒಂದು ಹೊಗೆಯನ್ನು ಹಾಕಿದಂಥ ಸಂದರ್ಭದಲ್ಲಿ ಆ ಜಾಗದಲ್ಲಿ ಮಾತ್ರ ಹೊಗೆಯಾಡದೆ ಪೂರ್ಣ ಮನೆಗೆಲ್ಲ ಹೇಗೆ ಆವರಿಸುತ್ತೋ, ಮುಖ್ಯ ಕೇಂದ್ರ ಒಲೆಯೇ ಆದರೂ ಕೂಡ ಹೊಗೆ ಮನೆ ತುಂಬ ಹೇಗೆ ಸೇರಿಕೊಳ್ಳುತ್ತೋ ಹಾಗೆ ಯಾವೊಬ್ಬ ಮನುಷ್ಯನ ಜಾತಕದಲ್ಲಿ ದೋಷಾದಿಗಳಿರ್ತವೆ, ಅವ್ರ ಮೇಲೆ ತಾಂತ್ರಿಕ ಮಾಂತ್ರಿಕ ಕ್ರಿಯೆಯನ್ನು ಮಾಡಿದ್ರೆ ಅನ್ಯರ ಮೇಲೂ ಕೂಡ ಪ್ರಭಾವವನ್ನು ಬೀರುತ್ತೆ. ಈ ರೀತಿಯಾಗಿ ಕುಟುಂಬದ ಸದಸ್ಯರಿಗೆ ಆತ್ಮಗಳ ಹಾವಳಿ ಅವರ ಜೀವನದಲ್ಲಿ ಇಲ್ಲ, ಜಾತಕದಲ್ಲಿಲ್ಲ, ದೋಷಗಳಿಲ್ಲ, ಆದಾಗ್ಯೂ ಕೂಡ ಒಂದು ರೀತಿಯಾಗಿ ದುವಾ ಅಂತ ನಾವೇನು ಕರಿತೇವೆ, ದುವಾ ಅಂದ್ರೇನು ಹೊಗೆ. ಈ ಒಂದು ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿರ್ತಕ್ಕಂಥ ಮನುಷ್ಯ ಯಾರಿರ್ತಾರೆ ಅವರಿಗಾಗ್ತಕ್ಕಂಥ ಹಾನಿ ಕಾರಣದಿಂದ, ಒಂದು ಕರ್ಮಫಲ ಕಾರಣದಿಂದ, ಸಂಬಂಧದ ಕಾರಣದಿಂದ, ರಕ್ತ ಸಂಬಂಧ ಆಗಿರ್ಬೋದು, ಸ್ನೇಹಿತ ಸಂಬಂಧ ಆಗಿರ್ಬೋದು, ಹಾಗೆ ಪರಿಚಯ ಸಂಬಂಧ ಆಗಿರ್ಬೋದು, ಅಥವಾ ಸಂಬಂಧಿಕರೇ ಆಗಿರ್ಬೋದು, ದೊಡ್ಡಪ್ಪ ಚಿಕ್ಕಪ್ಪ ಹೀಗೆ ಅವರು ಇವರು ಅಂತ ಇರ್ತಾರಲ್ಲ, ಆ ರೀತಿಯಾಗಿರ್ಬೋದು, ಅವ್ರ ಮೇಲೂ ಕೂಡ ಒಂದು ದುಷ್ಪರಿಣಾಮ ಎಂಬತಕ್ಕಂಥದ್ದು ಬೀರುತ್ತೆ. ಹಾಗಾಗಿ ಒಂದು ಕುಟುಂಬದ ವರ್ಗದವರು ತಾಂತ್ರಿಕ ಮಾಂತ್ರಿಕ ಕ್ರಿಯಾದಿಗಳನ್ನು ಏನಿರ್ತಾವೆ ಅದನ್ನು ನಷ್ಟಗೊಳಿಸಿಕೊಂಡಂಥ ಪಕ್ಷದಲ್ಲಿ, ಅಂದರೆ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಹೋಮ ಹವನಾದಿಗಳನ್ನು ಮಾಡಿ, ಪ್ರತ್ಯಂಗಿರ ಹೋಮ ಮಾಡ್ತಾರೆ, ಹಾಗೆಯೇ ಚಂಡಿಕಾ ಹೋಮ ಕೂಡ ಮಾಡ್ತಾರೆ, ಬೇರೆ ಬೇರೆ ಹೋಮಗಳನ್ನು ಕೂಡ ಮಾಡಿಸ್ತಾರೆ. ಅವ್ರಿಗೆ ಪರಿಹಾರ ಆದರೆ ಅವ್ರ ಜೊತೆ ಕನೆಕ್ಟಿವಿಟಿ ಯಾರಿರ್ತಾರೆ ಅವರ ಜೊತೆಗೆ, ಅಂದರೆ ಆ ಒಂದು ಸಂಬಂಧಿಕರಾಗಿರ್ಬೋದು, ಒಂದು ಕುಟುಂಬ ವರ್ಗದವರಾಗಿರ್ಬೋದು, ಪರಿಚಯಸ್ಥರು, ಸ್ನೇಹಿತರಾಗಿರ್ಬೋದು, ಇವ್ರ ಮೇಲೂ ಕೂಡ ಪ್ರಭಾವ ಆಗಿರುತ್ತಲ್ಲ. ನೀವು ಕ್ಲೀನ್ ಮಾಡಿಕೊಂಡ್ರೆ ಅವ್ರ ಮೇಲೆ ಪ್ರಭಾವ ಇರೋದು ನಿಮ್ಮ ಮೇಲೆ ಮತ್ತು ಪುನಃ ಪ್ರಭಾವ ಇರುತ್ತೆ. ಏಕೆಂದರೆ ನಿಮ್ಮ ಮೇಲಾಗಿರ್ತಕ್ಕಂಥ ತಾಂತ್ರಿಕ ಕ್ರಿಯೆ ನಿಮ್ಮ ಕುಟುಂಬ ವರ್ಗದ ಜನರಿಗೂ ಆಗುತ್ತೆ, ಸ್ನೇಹಿತರಿಗೂ ಆಗುತ್ತೆ, ಪರಿಚಯಸ್ಥರಿಗೂ ಕೂಡ ಆಗುತ್ತೆ. ಅಂದರೆ ಅವರು ಕೂಡ ಮನುಷ್ಯರೇ, ಅವ್ರ ಮೇಲೆ ಅವರು ಏನು ಕ್ಲೀನ್ ಮಾಡ್ಕೊಂಡಿರಲ್ಲ, ಅವರು ದೋಷ ಪರಿಹಾರ ಮಾಡ್ಕೊಂಡಿಲ್ಲ, ಅಥವಾ ತಂತ್ರಮಂತ್ರಕ್ಕೆ ಒಳಗಾಗಿರ್ತಕ್ಕಂಥ ಆತ್ಮಗಳೇನಿರ್ತಾವೆ ಅವುಗಳನ್ನು ನಿವಾರಣೆ ಮಾಡ್ಕೊಂಡಿರಲ್ಲ, ತೆಗೆದುಹಾಕಿರೋದಿಲ್ಲ, ಅಥವಾ ಆ ಒಂದು ಕ್ಲೀನಿಂಗ್ ಅಂತ ಮಾಡ್ಕೊಂಡಿರಲ್ಲ ಲೈಫನ್ನು, ಜೀವನನ, ದೇಹನ. ಹಾಗಿದ್ದಂಥ ಸಂದರ್ಭದಲ್ಲಿ ಅವರಲ್ಲಿ ಇರ್ತಕ್ಕಂಥವು ಕೂಡ ನೀವು ಕ್ಲೀನ್ ಮಾಡಿಕೊಂಡ್ರು ಮತ್ತೆ ಪುನಃ ಪ್ರವೇಶವನ್ನು ಮಾಡ್ತವೆ. ಹಾಗಾಗಿ ಯಾರು ತಾಂತ್ರಿಕ ಮಾಂತ್ರಿಕ ಕ್ರಿಯಾದಿಗಳಿಗೆ ಒಳಗಾಗಿರ್ತಾರೆ ಅವರ ಒಂದು ಸಂಪರ್ಕ ಆಗಿರ್ಬೋದು, ಅವರ ಒಂದು ಒಡನಾಟ, ಅವರ ಜೊತೆಗೆ ಒಡನಾಟ ಆಗಿರ್ಬೋದು, ಹಾಗೆ ಅವ್ರ ಜೊತೆಗೆ ಒಂದು ಬಿಸ್ನೆಸ್ ಕಾರ್ಯಗಳು, ಮದುವೆ ಅಥವಾ ಯಾವುದೋ ರೀತಿಯಾದಂಥ ಒಂದು ಸಂಬಂಧಗಳು, ನೇರ ಸಂಪರ್ಕ, ಸಂಬಂಧ ಅನ್ನೋದಕ್ಕಿಂತ ಸಂಪರ್ಕ ಎಂಬತಕ್ಕಂಥದ್ದು ಏನಿರುತ್ತೆ ಅಂಥ ಸಂದರ್ಭದಲ್ಲಿ ನಕಾರಾತ್ಮಕ ಆತ್ಮಗಳು, ತಾಂತ್ರಿಕ ಆತ್ಮಗಳು ದಾಳಿ ಮಾಡಿಯೇ ಮಾಡ್ತವೆ. ಯಾವ ರೀತಿಯಾದಂತಹ ಕುಟಿಲ ಮಾರ್ಗಗಳಿಂದ ಮೋಸಗೊಳಿಸ್ತಕ್ಕಂಥ ಕಾರ್ಯ, ಕಳ್ತನ ಮಾಡಿಸ್ತಕ್ಕಂಥ ಕಾರ್ಯ, ಸುಳ್ಳು ಸುಳ್ಳು ಪ್ರೇಮ ಪ್ರೀತಿ ಅಂತ ಹೇಳಿ, ಅಥವಾ ಭ್ರಷ್ಟಾಚಾರ, ಕೊಲೆ, ಸುಲಿಗೆ ಇತ್ಯಾದಿ ಇಂತಹ ಹಾನಿಕಾರಕ ಅಥವಾ ಯಾವುದಾದ್ರು ಕೆಟ್ಟ ಚಟಗಳಿಗೆ ತುತ್ತಾಗ್ತಕ್ಕಂಥ, ಡ್ರಿಂಕ್ಸ್ ಮಾಡೋದು, ಇನ್ಯಾವುದು ಈ ಸ್ಪಿರಿಟ್ ಆಡ್ತಕ್ಕಂಥದ್ದು, ಏನೇನು ಕೆಟ್ಟ ಚಟಗಳಿಗೆ ಗುರಿಯನ್ನು ಮಾಡಿಸ್ತಕ್ಕಂಥದ್ದು, ಮೋಜು ಮಸ್ತಿ ಎಂಬ ಹೆಸರಲ್ಲಿ ಅವರಿಗೆ ಆನಂದ ಅಂತ ಸುಳ್ಳು ತುಂಬತಕ್ಕಂಥದ್ದು, ಈ ರೀತಿಯಾಗಿ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಪ್ರಭಾವ ಇದ್ದೇ ಇರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಇಷ್ಟು ವರ್ಷಗಳೇ ತಾಂತ್ರಿಕ ಕ್ರಿಯೆಗಳು ಏನಿದೆ ಅದೆಲ್ಲ ನಷ್ಟ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಏಕೆಂದರೆ ಅದು ನಿರಂತರ ಕೂಡ ನಡೆಯುತ್ತೆ, ಆ ತಲೆಮಾರಿನಿಂದ ತಲೆಮಾರಿನವರೆಗೂ ಕೂಡ ನಡೆಯುತ್ತೆ. ಯಾರು ಕ್ಲೀನ್ ಮಾಡ್ಕೋತಾರೆ ಅವರು ನಕಾರಾತ್ಮಕ ಆತ್ಮಗಳಿಗೆ ತುತ್ತಾಗಿರ್ತಕ್ಕಂಥವ್ರ ಯಾರು ಕುಟುಂಬ ಇರ್ತಾರೆ, ಜನ ಇರ್ತಾರೆ, ಅವರಿಂದ ದೂರ ಇರ್ತಕ್ಕಂಥದ್ದು, ಪೂಜೆ ಕೈಂಕರ್ಯಗಳನ್ನು, ಜಪತಪಗಳನ್ನು ಮಾಡ್ತಕ್ಕಂಥದ್ದು.
ನಿಷ್ಠೆಯಿಂದ ಸಕಾರಾತ್ಮಕತೆಯನ್ನು ಹೆಚ್ಚಿಸ್ಕೊಳ್ತಾ ಇದ್ದಂಥ ಸಂದರ್ಭದಲ್ಲಿ ನಿಮಗಾಗಿರ್ತಕ್ಕಂಥ ದೋಷದ ಕಾರಣದಿಂದ ನಿಮಗೆ ಉಂಟಾಗಿರ್ತಕ್ಕಂಥ ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳು ಅದು ನಿವಾರಣೆ ಆಗ್ತವೆ, ನಿಮ್ಮ ಮೇಲೆ ದಾಳಿ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನೀವು ಕ್ಲೀನ್ ಮಾಡಿಕೊಂಡು, ನೀವು ಸಕಾರಾತ್ಮಕತೆಯನ್ನು ನಿರ್ಮಾಣ ಮಾಡಿಕೊಂಡು, ಪೂಜೆ ಕೈಂಕರ್ಯಗಳನ್ನು ಮಾಡಿಕೊಂಡು, ಹಾಗೆ ಜೊತೆಗೆ ದೋಷಾದಿಗಳಿದ್ದಂಥ ಪಕ್ಷದಲ್ಲಿ ಅವುಗಳಿಗೆ ಪರಿಹಾರವನ್ನು ಮಾಡಿಕೊಂಡು, ಒಂದು ಪರಿಚಯಸ್ಥರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಯಾವುದೋ ಒಂದು ವ್ಯವಹಾರವನ್ನು ಮಾಡ್ತಿರ್ತಕ್ಕಂಥವ್ರ ಜೊತೆ ಕಾಂಟ್ಯಾಕ್ಟ್ ಇದ್ದಾಗ ಅವ್ರ ಮೇಲೆ ತಾಂತ್ರಿಕ ಕ್ರಿಯಾದಿಗಳಾಗಿರ್ತವೆ, ಅಥವಾ ಅವ್ರು ಯಾರು ತಾಂತ್ರಿಕ ಕ್ರಿಯಾದಿಯವರು ಆಗಿರ್ತಕ್ಕಂಥವ್ರ ಸಂಪರ್ಕದಲ್ಲಿರ್ತಾರೆ, ಅಂಥ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗಗಳಿಗೆ ಹೋಗ್ತಕ್ಕಂಥದ್ದು ಬರ್ತಕ್ಕಂಥದ್ದು ಇರುತ್ತೆ. ಈ ರೀತಿಯಾದಂಥ ಹಲವು ಕಾರಣಗಳಿರ್ತವೆ, ಹಲವಾರು ಅಂಶಗಳಿರ್ತವೆ. ಅವರ ಜೊತೆಗೆ ನಿಮ್ಮ ಒಡನಾಟ ಇರೋದ್ರಿಂದ ಈಗ ಮನೆಯಲ್ಲಿ ಒಂದು ಜಾಗದಲ್ಲಿ ಹೊಗೆ ಹಾಕಿದ್ರೆ ಆ ಜಾಗ ಕೇಂದ್ರ ಆದರೂ ಎಲ್ಲ ಕಡೆ ಮನೆಯಲ್ಲಿ ಹೇಗೆ ಹೊಗೆ ಹರಡುತ್ತೋ ಅದೇ ರೀತಿಯಾಗಿ ಅನ್ಯ ನಿಮ್ಮ ನೀವು ಕ್ಲೀನ್ ಮಾಡ್ಕೊಂಡಿದ್ರು, ನೀವು ನಿವಾರಣೆ ಮಾಡ್ಕೊಂಡಿದ್ರು, ದೋಷ ಇತ್ಯಾದಿಗಳನ್ನು ಪರಿಹಾರ ಮಾಡ್ಕೊಂಡಿದ್ರು, ತಾಂತ್ರಿಕ ಕ್ರಿಯಾದಿಗಳನ್ನು ನಿವಾರಣೆ ಮಾಡ್ಕೊಂಡು ಹೋಮ ಹವನ ಎಷ್ಟೆಷ್ಟು ಖರ್ಚು ಮಾಡಿ, ಸುದರ್ಶನ ಹೋಮ ಅದು ಇದು ಅಂತೆಲ್ಲ ಎಷ್ಟೆಷ್ಟು ಮಾಡಿ ನೀವು ಖರ್ಚು ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡಿದ್ರು, ಅವು ಮತ್ತೆ ಪುನಃ ಪ್ರವೇಶವನ್ನು ಮಾಡ್ತವೆ. ಅದರಿಂದಾಗಿ ನಿಗದಿತ ಅವಧಿ ಅಂತ ಇಲ್ಲ. ಯಾವುದೇ ರೀತಿಯಾದಂಥ ನಿಗದಿತ ಅವಧಿ ನೀವು ತಿಳ್ಕೊಬೇಕಂದ್ರೆ ನಿಮ್ಮ ದೋಷಗಳ ನಿವಾರಣೆ ಮಾಡಿಕೊಂಡು, ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಂಡು, ತಾಂತ್ರಿಕ ಕ್ರಿಯಾದಿಗಳನ್ನು ನಿವಾರಣೆ ಮಾಡಿಕೊಂಡ್ರೆ ಅನ್ಯರ ಯಾರು ಹಾನಿಗೊಳಗಾಗಿರ್ತಾರೆ ಅವರ ಸಂಪರ್ಕಕ್ಕೆ ನೀವು ಹೋದಂಥ ಪಕ್ಷದಲ್ಲಿ ಪುನಃ ಇದಾಗುತ್ತೆ. ಇಲ್ಲದಿದ್ದರೆ ಅಂಥ ಸಮಸ್ಯೆಗಳು ನೀವು ಎಷ್ಟು ಸಮಯ ತಗೋತಿರೋದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು 5 ವರ್ಷ, 10 ವರ್ಷ ಅಥವಾ 2 ವರ್ಷ, 3 ವರ್ಷ ಹೊಸದಾಗಿದ್ದರೆ, ಅಥವಾ ತಲೆಮಾರಿಂದ ತಲೆಮಾರಿಂದ ಬಂದಿದ್ದರೆ ಅದಕ್ಕೆ ಕನಿಷ್ಠ ಒಂದು 5-10 ವರ್ಷಗಳ ತನಕ ನಿರಂತರ ಪೂಜೆ ಕೈಂಕರ್ಯಗಳು ಈ ಥರ ಮಾಡಬೇಕಾಗುತ್ತೆ. ಮತ್ತು ಬೇರೆಯವರ ಸಂಪರ್ಕದಲ್ಲಿ ಹಾನಿಯಾಗ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಅಥವಾ ಸಾವು ಆಗ್ತಕ್ಕಂಥ ಜಾಗಗಳಿಗೆ, ಸ್ಮಶಾನವಾದಂಥ ಜಾಗಗಳಿಗೆ, ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡ್ತಕ್ಕಂಥ ಜಾಗಗಳಿಗೆ, ಅಂಥ ಮನಸ್ಥಿತಿ ಇರ್ತಕ್ಕಂಥ ಆಚರಣೆ ಮಾಡ್ತಕ್ಕಂಥವ್ರು ಯಾವುದೇ ದೊಡ್ಡ ದೆವ್ವಗಳಿಗಿಂತ ಕಡಿಮೆ ಇರೋದಿಲ್ಲ. ಅಂತಹ ಜನಗಳ ಒಂದು ಸಂಪರ್ಕಕ್ಕೆ ನೀವು ಹೋದರೆ ಏನಾಗುತ್ತೆ, ಮತ್ತೆ ಈ ಒಂದು ದೂಷಿತ ಸ್ಥಿತಿ ಏನು ಕ್ಲೀನ್ ಮಾಡ್ಕೊಂಡಿರ್ತೀರ, ಖರ್ಚು ಮಾಡ್ಕೊಂಡಿರ್ತೀರ, ಸಕಾರಾತ್ಮಕ ನಿರ್ಮಾಣ ಮಾಡ್ಕೊಂಡಿರ್ತೀರ, ಅದಕ್ಕೆ ಹಾನಿಯಾಗುತ್ತೆ. ಅದು ಮತ್ತೆ ದೂಷಿತ ಆಗೋದು, ಮತ್ತು ಆತ್ಮಗಳ ಹಾವಳಿ ದೇಹದ ಮೇಲೆ, ಮನೆಯ ಮೇಲೆ, ಜೀವನದ ಮೇಲೆ ಆಗ್ತಕ್ಕಂಥದ್ದು ಕೂಡ ಈ ರೀತಿಯಾಗಿ ಆಗಿರುತ್ತೆ. ಅದರಿಂದಾಗಿ ನಿವಾರಣೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಕುಟುಂಬ ವರ್ಗದ ಒಬ್ಬರು ತಪ್ಪ ಒಬ್ಬರ ಜಾತಕ ಏನಿರ್ತವೆ ಅದನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಯಾರಿಗಾದರೂ ದೋಷ ಇದ್ದರೆ ಎಲ್ಲರ ದೋಷವನ್ನು ಕೂಡ ನಿವಾರಣೆ ಮಾಡ್ಕೊಳ್ಳಿ. ನಂತರದಲ್ಲಿ ಪೂಜಾ ಕೈಂಕರ್ಯಗಳನ್ನು ನೀವು ಮಾಡ್ಕೊಳ್ತಾ ಮುಂದೆ ಸಾಗ್ತಾ ಇದ್ದರೆ ಒಂದು ಸಕಾರಾತ್ಮಕ ವಾತಾವರಣ ನಿಮಗೆ ಇದ್ದರೆ ಅಂಥ ದೂಷಿತ ಜನರು, ತಂತ್ರಮಂತ್ರದ ಜನರು ಜಾಗಗಳಿಂದ ದೂರ ಇರಿಸಿ ಅಂತ ಭಗವಂತನಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಂಡು ನಿರಂತರ ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಾ ಇದ್ದರೆ ಈ ತಂತ್ರಮಂತ್ರ ಬಾಧೆಗಳು ತಟಸ್ಥವಾಗ್ತಾವೆ, ನಿಲ್ತಾವೆ, ಬಾಧೆಯನ್ನು ಕೊಡೋದಿಲ್ಲ. ಉಳಿದಂಥ ಅಳಿದಂಥ ಉಳಿದಂಥ ಏನಾದರೂ ಸಮಸ್ಯೆಗಳು ನಿಮ್ಗೆ ಏನಾದ್ರು ಇದ್ದಂಥ ಪಕ್ಷದಲ್ಲೂ ಕೂಡ ಅದನ್ನು ಪೂಜಾ ಕೈಂಕರ್ಯಗಳ ಮೂಲಕ ನೀವು ಅದನ್ನು ನಿವಾರಣೆಯನ್ನು ಮಾಡ್ಕೋಬೋದು. ಅವಶ್ಯವಾಗಿ ಮನೆಯಲ್ಲಿ ಇಷ್ಟ ದೇವರು, ಮನೆ ದೇವರು, ಕುಲದೇವರ ಪೂಜೆ ಅವಶ್ಯವಾಗಿ ಆಗಲೇಬೇಕು. ಹಾಗೆ ನಿಮ್ಮಲ್ಲಿ ಸಕಾರಾತ್ಮಕ ಆಹಾರದ ಸೇವನೆ, ಸಕಾರಾತ್ಮಕ ವಾತಾವರಣ, ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ತಕ್ಕಂಥದ್ದು, ದೇಹವನ್ನು ಮನಸ್ಸು, ದೇಹ ಮತ್ತು ಮನಸ್ಸನ್ನು ಕ್ಲೀನಾಗಿ ಇಟ್ಕೊಳ್ತಕ್ಕಂಥದ್ದು, ಮನೆಯ ಸುತ್ತಮುತ್ತಲಿನ ವಾತಾವರಣ ಶುಚಿತ್ವವಾಗಿ ಇಟ್ಕೊಳ್ತಕ್ಕಂಥದ್ದು ಮತ್ತು ದೈವಿಕ ಪೂಜೆ ಕೈಂಕರ್ಯಗಳನ್ನು ನೀವು ಮಾಡ್ಕೊಳ್ತಕ್ಕಂಥ ಕಾರಣದಿಂದ ತಲೆ ತಲೆಮಾರಿನಿಂದ ಬಂದಿರತಕ್ಕಂಥ ದೋಷಗಳು, ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ, ತಂತ್ರಮಂತ್ರ ಬಾಧೆಗಳು ಕೂಡ ನಿವಾರಣೆ ಆಗ್ತವೆ. ಯಾವಾಗ ನಿಮ್ಮಲ್ಲಿ ದೂಷಿತತೆ ಇರುತ್ತೆ ಆಗ ಮಾತ್ರ ಆ ಎದುರಿಗೆ ಇರ್ತಕ್ಕಂಥ ತಾಂತ್ರಿಕ ನಿಮಗೆ ಸಮಸ್ಯೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದಾಗಿ ನೀವು ಶುದ್ಧ ಆದ್ರಿ ಅಂತ ಹೇಳಿ ಗುರುತು ಪರಿಚಯ ಇರ್ತಕ್ಕಂಥವ್ರು ಅಥವಾ ಬೇರೆ ಯಾವುದೋ ಬಿಸ್ನೆಸ್ಸು ಅಥವಾ ಯಾವುದೋ ಒಂದು ಸಂಬಂಧ, ಹೊಸ ಹೊಸ ಸಂಬಂಧಗಳಾಗಿರ್ಬೋದು, ಅಥವಾ ಯಾವ್ಯಾವುದೋ ರೀತಿಯಾದಂಥ ನಿಮಗೆ ಏನು ಸಂಪರ್ಕವನ್ನು ಕೊಡ್ತಾರೆ, ಅವರನ್ನು ದೂಷಿತಗೊಳಿಸಿರ್ತಾರೆ, ಅವ್ರ ಜೊತೆ ಆತ್ಮಗಳಿರ್ತಾವೆ, ಅವ್ರ ಮೇಲೆ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿರುತ್ತೆ. ಅದು ಮೊದಲು ಚಂದ ಅಂತ ಅಂತ ನಿಮಗೆ ಅಂತ ಅನ್ಸಿದ್ರು ಕೂಡ ಇಲ್ಲ, ಸಕಾರಾತ್ಮಕವಾಗಿದ್ದಾರೆ, ಈ ವ್ಯವಹಾರ ಇವ್ರ ಜೊತೆ ಮಾಡ್ಬೋದು ಅಥವಾ ಆ ಒಂದು ಸಂಬಂಧಗಳೇನಿದೆ ಅದನ್ನು ಬೆಳೆಸ್ಬೋದು, ಹಾಗೆ ಒಂದು ಪರಿಚಯದಲ್ಲಿ ನಡಿಬೋದು. ಈ ರೀತಿಯಾದಂಥ ನಿಮಗೆ ಮನಸ್ಥಿತಿಯನ್ನು ಕೊಡ್ತಾ ಅಂತ ಸಂದರ್ಭದಲ್ಲಿ ಏನೂ ಬಾಧೆ ಆಗೋದಿಲ್ಲ. ಒಂದು ಸಾರಿ ಒಂದು ಸ್ನೇಹ ಆಯಿತು ಅಥವಾ ಒಂದು ಸಂಬಂಧ ಆಯಿತು, ಒಂದು ವ್ಯಾಪಾರ ಆಯಿತು, ಒಂದು ಉದ್ಯಮ ಆಯಿತು, ಯಾವುದೋ ರೀತಿಯಾದ ಒಂದು ಕನೆಕ್ಟಿವಿಟಿ ಆಯಿತು ಅಂತ ಖಚಿತ ಆದಮೇಲೆ ನಂತರದಲ್ಲಿ ಆತ್ಮಗಳ ಹಾವಳಿ ಕೂಡ ಆಗ್ತಕ್ಕಂಥದ್ದು ಆಗುತ್ತೆ. ಅದರಿಂದಾಗಿ ನೀವು ಮಾತ್ರ ಕ್ಲೀನ್ ಮಾಡಿಕೊಂಡ್ರೆ ಸಾಲದು, ಜೊತೆಗೆ ನೀವು ಯಾರ ಸಂಪರ್ಕಕ್ಕೆ ಹೋಗ್ತೀರಾ ಮಾಡ್ತೀರಾ ಅಥವಾ ಆ ಒಂದು ಅಂಶಗಳು, ಘಟನೆಗಳು ಸಂಬಂಧಗಳಲ್ಲಿ ನಡೀತಾ ಇರ್ತಾರೆ, ರಕ್ತ ಸಂಬಂಧಗಳೇ ಆಗಿರ್ತವೆ, ಹಾಗೆ ಪರಿಚಯಸ್ಥ ಸಂಬಂಧಗಳಾಗಿರ್ತವೆ, ಇಂಥ ವೃತ್ತಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ, ವ್ಯಾಪಾರ, ಕೃಷಿ ಚಟುವಟಿಕೆ ಇತ್ಯಾದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಜನಗಳ ಸಂಪರ್ಕ ಆಗ್ತಕ್ಕಂಥದ್ದಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ದೂಷಿತ ಇರುತ್ತೆ, ಪಿತೃಗಳಿಗೆ ಸರಿಯಾಗಿ ಕಾರ್ಯ ಮಾಡಿರೋದಿಲ್ಲ, ಅವ್ರ ಮನೆ ಪಿತೃಗಳೇ ಬಾಧೆಗೊಳಗಾಗಿರ್ತಾರೆ, ಅವರೇ ಅವ್ರ ಕುಟುಂಬವನ್ನು ನಷ್ಟಗೊಳಿಸ್ತಕ್ಕಂಥ ವಿಧಾನಕ್ಕೆ ಬಂದಿರ್ತಾರೆ, ಅಥವಾ ಬೇರೆ ಬೇರೆ ಆತ್ಮಗಳು ಕೂಡ ದಾಳಿ ಮಾಡ್ತಕ್ಕಂಥದ್ದು, ಇಂಥದ್ದೆಲ್ಲ ರಿವೆಂಜ್ಗೋಸ್ಕರ ಇರ್ತವೆ. ಇಂಥ ಸಂದರ್ಭದಲ್ಲಿ ಏನು ಸಂಪರ್ಕಕ್ಕೆ ಇತ್ಯಾದಿ ಹೋದಂಥ ಸಂದರ್ಭದಲ್ಲಿ ಆ ತಾಂತ್ರಿಕ ಕ್ರಿಯಾದಿಗಳು ಕೂಡ ಹೆಚ್ಚು ಆಗ್ತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಮತ್ತೆ ಮತ್ತೆ ಪುನಃ ಜಗಳ ಗಲಾಟೆ ಆಗ್ತಕ್ಕಂಥದ್ದು, ಮತ್ತೆ ಮತ್ತೆ ಜನಗಳಿಂದ ತಾಂತ್ರಿಕ ಕ್ರಿಯಾದಿಗಳು ನಿಮ್ಮಗಳ ಮೇಲೆ ಜರುಗ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ, ಆತ್ಮದ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತೆ, ಬಾಧೆಗಳು ಹೆಚ್ಚಾಗುತ್ತೆ, ರೋಗ ರುಜಿನಿ, ಮಾನಸಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆ ಇತ್ಯಾದಿಗಳು ಕೂಡ ಹೆಚ್ಚಾಗ್ತವೆ. ಅದರಿಂದಾಗಿ ಈ ಒಂದು ನೆಗೆಟಿವಿಟಿ ವಾತಾವರಣ, ದೇಹ ಇರ್ತಕ್ಕಂಥದ್ದು, ಮನಸ್ಥಿತಿ ಇರ್ತಕ್ಕಂಥದ್ದು, ಆಚರಣೆ ಇರ್ತಕ್ಕಂಥ ಜನರಿಂದ ನೀವು ಆ ಒಂದು ಜಾಗಗಳಿಂದನೂ ಕೂಡ ಅಷ್ಟೇ ನೀವು ಡಿಸ್ಟೆನ್ಸ್ ಮೇಂಟೈನ್ ಮಾಡಿಕೊಂಡು ನಿಮ್ಮ ಆಚರಣೆಗಳನ್ನು ಸಕಾರಾತ್ಮಕವಾಗಿ ಇಟ್ಕೊಂಡ್ರೆ ಆದಷ್ಟು ಕ್ಷಿಪ್ರಗತಿಯಲ್ಲಿ ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಹಾಗೆಯೇ ಬೇರೆಯವರ ಕರ್ಮಫಲಗಳಲ್ಲಿ ಹಸ್ತಕ್ಷೇಪವನ್ನು ಮಾಡದೆ, ಯಾರು ಹಾನಿಕಾರಕ ಇರ್ತಾರೆ ಅವರಿಗೆ ಯಾವುದೇ ರೀತಿಯಾದಂಥ ನಿಮ್ಮ ಪುಣ್ಯ ವರ್ಗಾವಣೆ ಆಗದಂತೆ ಒಂದು ಸಹಾಯವನ್ನು ಮಾಡ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಇಂಥ ಕಾರಣದಿಂದನೂ ಕೂಡ ಏನಾಗುತ್ತೆ, ಅವರ ಕರ್ಮಫಲಗಳನ್ನು ಕೂಡ ನೀವು ತಲೆ ಮೇಲೆ ಹೊತ್ಕೊಂಡಂತೆ ಆಗುತ್ತೆ. ಆ ಸಂದರ್ಭದಲ್ಲೂ ಕೂಡ ಆತ್ಮಗಳ ಹಾವಳಿ ಆಗುತ್ತೆ. ಏಕೆಂತಂದರೆ ಅವುಗಳು ಏನಾದರೂ ಒಂದು ಲೆಕ್ಕಾಚಾರ ಇದ್ದರೆ ಅಂಥದ್ದೆಲ್ಲ ಘಟನೆ ನಡೀತಾ ಇರುತ್ತೆ. ಹಾಗಾಗಿ ಮನುಷ್ಯ ಸ್ವಯಂ ಸಶಕ್ತ ಇರ್ತಾರೆ, ಅವರವರ ಸಮಸ್ಯೆಗಳನ್ನು, ಅವರವ್ರಿಗೆ ಉಂಟಾಗಿರ್ತಕ್ಕಂತಹ ದೋಷ ಇತ್ಯಾದಿಗಳನ್ನು ಏನು ತಂದಿರ್ತಾರೆ ಅದನ್ನು ಪರಿಹಾರ ಮಾಡ್ಕೊಳ್ತಕ್ಕಂಥ ಹೊಣೆ ಅವ್ರದ್ದೇ ಇರುತ್ತೆ. ಅಂಥ ಸಂದರ್ಭ ನೀವು ಹಸ್ತಕ್ಷೇಪ ಮಾಡಿದ್ರೆ ಆಗ ಆತ್ಮಗಳ ಹಾವಳಿ ಮತ್ತೆ ಪುನರಾವರ್ತಿ ಅಥವಾ ನೀವು ಕ್ಲೀನ್ ಮಾಡ್ಕೊಳ್ದೇ ಇದ್ರೂ ಕೂಡ ಅದು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಈ ರೀತಿಯಾಗಿರುತ್ತೆ. ಅದರಿಂದಾಗಿ ನಿಮ್ಮ ಸಮಸ್ಯೆಗಳ ನಿವಾರಣೆ ನಿಮ್ಮ ಕೈಯಲ್ಲೇ ಇದೆ. ಯಾವ ರೀತಿಯಾದಂಥ ಸಕಾರಾತ್ಮಕ ಆಚರಣೆ ಮಾಡ್ತೀರಾ, ನಿವಾರಣೆ ಮಾಡ್ಕೊಳ್ತೀರಾ, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ನೀವು ಮನೆಯಲ್ಲೆಲ್ಲ ಹಾಕೊಳ್ಳಿ, ಸಂಕಲ್ಪ ಮಾಡಿ ಹಾಕಿ. ತಾಂತ್ರಿಕ ಮಾಂತ್ರಿಕ ಬಾಧೆಗಳು 50% ನೀವು 5 ವರ್ಷ ಏನು ಪ್ರಯತ್ನ ಪಡ್ತೀರಾ ಅದನ್ನು 1ರಿಂದ 2 ವರ್ಷದಲ್ಲಿ ಈ ಧೂಪದ ಪೌಡರ್ನ ನಿರಂತರವಾಗಿ ಬಳಸೋದ್ರಿಂದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊ. ದೊಡ್ಡ ದೊಡ್ಡ ಸಮಸ್ಯೆಗಳು, ಚಂಡಿ ಪ್ರಯೋಗ, ಬಾನಮತಿ ಪ್ರಯೋಗ, ರಕ್ತ ಕಂಗಾಳಿ ಅಂತ ಬರುತ್ತೆ, ಮತ್ತು ಇನ್ನೊಂದು ಯಾವ್ಯಾವುದೋ ಕಂಗಾಳಿ ಅಂತ ಪ್ರಯೋಗಗಳೇನು ಸಾಕಷ್ಟು ಬರ್ತವೆ. ಆ ಒಂದು ಕಾಟೇರಿ ಪ್ರಯೋಗಗಳು ಅಂತ ಬರ್ತವೆ, ಅಂತ ದೊಡ್ಡ ದೊಡ್ಡ ಮಾರಣ ಕ್ರಿಯೆಗಳಂತ ಬರ್ತವೆ. ಇಂಥ ಕ್ರಿಯೆಗಳೆಲ್ಲವನ್ನು ಕೂಡ ನೀವು ತಟಸ್ಥಗೊಳಿಸ್ಬೋದು, ದೂರೀಕರಿಸ್ಬೋದು ಮತ್ತು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೋಬೋದು. ನೀವು 5 ವರ್ಷ ಶ್ರಮ ಪಡ್ತಕ್ಕಂಥದ್ದನ್ನು ಈ ಧೂಪದ ಪೌಡರ್ 1-2 ವರ್ಷ ನೀವು ಬಳಸಿ ಎಷ್ಟು ರಿಲೀಫ್ ಸಿಗುತ್ತೆ, ಎಷ್ಟು ಸಕಾರಾತ್ಮಕತೆ ಸಿಗುತ್ತೆ ಮತ್ತು ನೀವು ಇಂಥ ತಾಂತ್ರಿಕ ಸಮಸ್ಯೆಗಳಿಂದ ಮುಕ್ತ ಆಗಲಿಕ್ಕೆ ಹೇಗೆ ಹೇಗೆ ಮಾರ್ಗಗಳು ಪ್ರಶಸ್ತ ಆಗುತ್ತೆ ನೀವೇ ಗಮನಿಸ್ಬೋದು, ನೀವು ನೋಡ್ಬೋದು. ಮತ್ತು ಕಮೆಂಟ್ ಸೆಕ್ಷನಲ್ಲಿ ಅವಶ್ಯವಾಗಿ ಕಮೆಂಟ್ ಮಾಡಿ, ನಿಮ್ಗಾದಂಥ ಪರಿಹಾರದ ಬಗ್ಗೆ ನೀವು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ನ ನೀವು ಮನೆಯಲ್ಲಿ, ಅಂಗಡಿಗಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲೂ ಕೂಡ ಬಳಸ್ಬೋದು. ಇದರಿಂದ ಆರ್ಥಿಕ ಸಮಸ್ಯೆಗಳು ಕೂಡ ಏನಾಗಿರ್ತವೆ ಅಂಥದ್ದು ನಿವಾರಣೆ ಮಾಡ್ಕೋಬೋದು. ಅದಕ್ಕೆ ವಿಶೇಷವಾಗಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಅದನ್ನು ಕೂಡ ನೀವು ಬಳಸೋದ್ರಿಂದ ತಾಂತ್ರಿಕ ಸಮಸ್ಯೆಗಳು, ಈ ಬಂಧನ ಮಾಡಿರ್ತಕ್ಕಂಥದ್ದು ಅಥವಾ ಹಣಕಾಸಿನ ಅರ್ಜನೆಗೆ ಯಾವುದೇ ಅಡೆತಡೆಗಳಾಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವು ನಿವಾರಣೆ ಆಗ್ತವೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಇದನ್ನು ಯಾರ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇರ್ತವೆ ಅವರು ಈ ಆಯಿಲನ್ನು ಹಚ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿದ್ರೆ ಅನುಕೂಲ ಲಭ್ಯ ಆಗುತ್ತೆ, ಆತ್ಮ ರೆಡ್ಯೂಸ್ ಆಗ್ತವೆ. ಹಾಗೆ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನ ಬಾಧೆಗಳು ಕೂಡ ನಿವಾರಣೆ ಆಗ್ತವೆ. ಈ ಆಯಿಲ್ನ ಹಾಕೊಂಡಾಗ ಮೈ ಕಡ್ತ, ಉರಿ, ತುರಿಕೆ ಇಂಥದ್ದೆಲ್ಲ ಬರ್ಬೋದು. ಯಾಕೆಂದರೆ ನೆಗೆಟಿವಿಟಿ ಯಾವುದು ನಿಮ್ಮ ದೇಹದಲ್ಲಿ ಇರುತ್ತೆ, ಅದಕ್ಕೆ ಈ ರೀತಿಯಾಗಿ ಆಗಿರುತ್ತೆ. ಅದನ್ನು ನೀವು ಸರಿಸ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಹೊಸ ಹೊಸ ವೀಡಿಯೋವನ್ನು ತಕ್ಷಣದಲ್ಲಿ ವೀಕ್ಷಿಸ್ಬೋದು ಅಂತ ಹೇಳ್ತಾ, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳು ಉಂಟಾಗಿದೆ, ತೊಡಕುಗಳು ಉಂಟಾಗಿದ್ರೆ, ಹಾಗೆ ಸಿವಿಲ್ ಕ್ರಿಮಿನಲ್ ಆಗಿರ್ಬೋದು, ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.